ಎಲ್ಲರಿಗೂ ನಮಸ್ಕಾರ. nimmastilla bro YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ನಮ್ಮ ಯೂಟ್ಯೂಬ್ ಚಾನಲ್ ಬಹಳಷ್ಟು ಜನ ನಾನ್ ಸಬ್ಸ್ಕ್ರೈಬರ್ ಇದ್ದೀರಾ ಅನ್ನೋ ಮಾಹಿತಿ ಬರ್ತಾ ಇದೆ. ಶೇಕಡ ತೊಂಬತ್ತಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ನಾನ್ ಸಬ್ಸ್ಕ್ರೈಬರ್ಸ್ಗಳಿದ್ದೀರಾ. ದಯಮಾಡಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಪ್ರೋತ್ಸಾಹ ನೀಡಿ. ಹಲವಾರು ಉಪಯುಕ್ತ ಮಾಹಿತಿಗಳನ್ನ ನಿಮಗೆ ನಾವು ನೀಡಲಿಕ್ಕೆ ಮುಂದಾಗ್ತಾ ಇದ್ದೇವೆ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ಪ್ರಾರಂಭಿಸ್ತಾ ಇದ್ದೇವೆ. ಇಂದಿನ ಸಂಚಿಕೆಯಲ್ಲಿ ನಾವು ಮಾತಾಡುವಂಥ ವಿಚಾರ ಏನು ಅಂತಂದ್ರೆ network ಮತ್ತೆ capital, ಅಂದ್ರೆ ಸಂಪರ್ಕ ಮತ್ತು ಬಂಡವಾಳದ ಬಗ್ಗೆ ಮಾತನಾಡಕ್ಕೆ ಇಷ್ಟಪಡ್ತೀನಿ. ಏನಿದು ಸಂಪರ್ಕ, ಏನಿದು network, ಮತ್ತೆ ಏನಿದು ಬಂಡವಾಳ ಮತ್ತೆ capital, ಇದರ ಇರು ಇದರ ಜೊತೆಗಿರುವಂತಹ ನಂಟುಗಳೇನು ಅನ್ನೋದ್ರ ಬಗ್ಗೆ ಸುದೀರ್ಘವಾಗಿ ನಾವು ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಪಡೋಣ. ಸಾಧಾರಣವಾಗಿ ನಾವು ಯಾವುದೇ ಕ್ಷೇತ್ರದಲ್ಲಿ ತಗೊಳ್ಳೋದಾದ್ರೂ ಬಂಡವಾಳ ಬಹಳ ಮುಖ್ಯವಾದಂಥ ಒಂದು ಪಾತ್ರವನ್ನ ನಿರ್ವಹಿಸುತ್ತೆ. ನಿಮ್ಮ ಬಳಿ ಇರುವಂತಹ ಬಂಡವಾಳವೇ ನೀವು ಯಾರು ಅನ್ನೋದನ್ನ ಸಹ ಸಮಾಜಕ್ಕೆ ಎತ್ತಿ ತೋರಿಸುತ್ತೆ ಅನ್ನುವಂಥ ವಿಚಾರ. ಹಾಗೆ ಇದ್ದಂಥ ಬಂಡವಾಳದ ಕ್ರೋಢೀಕರಣ ಹೇಗೆ ಮಾಡಬಹುದು, ಹೇಗೆ ಬಂಡವಾಳನ ಹಂಚಬಹುದು ಅನ್ನೋದಕ್ಕೆ ಮುಖ್ಯವಾದಂತಹ ಒಂದು ಪಾತ್ರ ವಹಿಸುವುದು network. ಈ ಬಂಡವಾಳ ಅನ್ನೋದು ಬೇರೆ ಬೇರೆ ಆಕಾರದಲ್ಲಿ ಬೇರೆ ಬೇರೆ ಆಯಾಮಗಳಲ್ಲಿ ಇರುತ್ತೆ ಅನ್ನೋದ್ರ ಬಗ್ಗೆ ಹಿಂದಿನ ಒಂದು ವಿಡಿಯೋದಲ್ಲಿ ನಾನು ಮಾತಾಡಿದ್ದೆ. ಸಾಮಾಜಿಕ ಬಂಡವಾಳದ ಬಗ್ಗೆ ಚರ್ಚೆ ಮಾಡಬೇಕಾದ್ರೆ ಹಲವಾರು ರೀತಿಯಾದಂತಹ ಬಗೆ ಬಗೆಯ ಬಂಡವಾಳದ ಬಗ್ಗೆ ಸಹ ನಾನು ನಿಮ್ಮೊಂದಿಗೆ ಮಾಹಿತಿನ ಹಂಚಿಕೊಂಡಿದ್ದೆ. ಈ ಬಂಡವಾಳಗಳು ಕಾರ್ಯನಿರ್ವಹಿಸಬೇಕು ಅಂದ್ರೆ ಮುಖ್ಯವಾದಂತಹ ಪಾತ್ರ ಯಾವುದು ಅಂದ್ರೆ ಅದು network. ಎಷ್ಟು ನೀವು ನೆಟ್ವರ್ಕಿಂಗ್ ಮಾಡ್ತೀರಾ, ಎಷ್ಟು ಸಂಪರ್ಕಗಳನ್ನು ಹೊಂದಿರ್ತೀರೋ ಅದಕ್ಕೆ ತಕ್ಕಂತಹ ಒಂದು ಫಲವನ್ನ ನೀವು ಪಡ್ಕೊಳ್ತೀರಾ. ಹಲವಾರು ಕ್ಷೇತ್ರದಲ್ಲಿ ನೆಟ್ವರ್ಕಿಂಗ್ ಬಹಳಷ್ಟು ಮುಖ್ಯ ಪಾತ್ರ ವಹಿಸುತ್ತೆ. ನಿಮ್ಮದೇ ಆದಂತಹ ಕರಿಯರಿಗೆ ಸಂಬಂಧಪಟ್ಟಂತ ಒಂದು ಕ್ಷೇತ್ರದಲ್ಲಿ ನೋಡಿದ್ರು ಸಹ ಹೆಚ್ಚಿನ ಪ್ರಮಾಣದಲ್ಲಿ ನೀವು ಯಾರ್ಯಾರೊಂದಿಗೆ ನಂಟನ್ನು ಇಟ್ಕೊಂಡಿರ್ತೀರಾ, ಎಷ್ಟು ಜನನ ನೀವು ಸ್ನೇಹಿತರಾಗಿ ಅಥವಾ ಕೊಲೀಗ್ಸ್ ಆಗಿ ನಿಮ್ಮ ಕರಿಯರಿಗೆ ಅವರು ಹೇಗೆ ಹೆಲ್ಪ್ ಮಾಡ್ತಾರೆ ಫ್ಯೂಚರಿಗೆ ಅನ್ನುವಂಥ ಒಂದು ದೃಷ್ಟಿಕೋನದಲ್ಲಿ ಎಷ್ಟು ಜನ ನೀವು ಸಂಪರ್ಕದಲ್ಲಿ ಇಟ್ಕೊಂಡಿರ್ತೀರೋ ಅಷ್ಟೇ ಮಟ್ಟಿಗೆ ನೀವು ಬೆಳೀತಾ ಹೋಗ್ತೀರಾ ಅನ್ನುವಂಥ ವಿಚಾರ. ಸೊ ಈ ಒಂದು ಬಂಡವಾಳನೂ ಅದೇ ರೀತಿನೇ. ಸಾಮಾಜಿಕ ಬಂಡವಾಳ ಅಂತ ನಾನು ಹೇಳಿದಾಗ ಹಲವು ಆಯಾಮಗಳಲ್ಲಿ ಹೇಳ್ತಾ ಇದ್ದೆ. ರಾಜಕೀಯ ಬಂಡವಾಳ ಆಗಿರ್ಬೋದು ಅಥವಾ ಸಾಂಸ್ಕೃತಿಕ ಬಂಡವಾಳಗಳಾಗಿರ್ಬೋದು. ಇಲ್ಲೂ ಸಹ ನಿಮಗೆ ನೆಟ್ವರ್ಕಿನ ಒಂದು ಅವಶ್ಯಕತೆ ಬಹಳಷ್ಟು ಮುಖ್ಯ. ಒಬ್ಬ ವ್ಯಕ್ತಿ ರಾಜಕೀಯಕ್ಕೆ ಹೋಗಬೇಕು ಅಂದ್ರೆ ಏನು, ಅದಕ್ಕೆ ಯಾವ ರೀತಿಯಾದಂತಹ ನೆಲೆಗಟ್ಟುಗಳಿದೆ ಅನ್ನೋದನ್ನ ಇಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸಾಧಾರಣವಾಗಿ ಒಂದು ರಾಜಕೀಯಕ್ಕೆ ಧುಮುಕಬೇಕು ಅನ್ನೋದಕ್ಕೂ ಮುಂಚೆ ಆ ವ್ಯಕ್ತಿ ತನ್ನ ತಾನು ಸಮಾಜಕ್ಕೆ ಗುರುತಿಸ್ಕೊಂಡಿರ್ಬೇಕು ಅನ್ನೋಂಥ ವಿಚಾರ. ಎಷ್ಟರ ಮಟ್ಟಿಗೆ ಆತ ಸಮಾಜದಲ್ಲಿ ಗುರುತಿಸ್ಕೊಂಡಿದಾನೋ ಅಷ್ಟರ ಪ್ರಮಾಣದಲ್ಲಿ ಆತನಿಗೆ ಒಂದು ಬೇಡಿಕೆ ಉದ್ಭವ ಆಗುತ್ತೆ, ಒಂದು ಡಿಮ್ಯಾಂಡ್ ಕ್ರಿಯೇಟ್ ಆಗುತ್ತೆ. ಆ ಡಿಮ್ಯಾಂಡ್ಗೆ ತಕ್ಕಂತಹ ಒಂದು ಪ್ರಕ್ರಿಯೆ ಅಥವಾ ಪ್ರತಿಕ್ರಿಯೆಯನ್ನ ಜನರು ರಾಜಕೀಯವಾಗಿ ನೀಡ್ತಾರೆ ಅನ್ನೋಂಥ ವಿಚಾರ. ಆ ಡಿಮ್ಯಾಂಡ್ ಹೇಗೆ ಕ್ರಿಯೇಟ್ ಮಾಡ್ಕೊಂತಾನ ಆ ವ್ಯಕ್ತಿ ಅಂತಂದ್ರೆ ನೆಟ್ವರ್ಕಿಂಗ್ಗಳ ಮೂಲಕ ಅಂತ ಹೇಳ್ಬೋದು. ಹೇಗೆ ನೆಟ್ವರ್ಕಿಂಗ್ಗಳಂದ್ರೆ ಸಾಮಾಜಿಕ ಕಾರ್ಯಗಳಲ್ಲಿ ತೊಡಗಿಸ್ಕೊಳ್ಳೋದಾಗಿರ್ಬೋದು, ಅಥವಾ ಜನ ಸಾಮಾನ್ಯರ ಕಷ್ಟ ಸುಖಗಳನ್ನ ಆಲಿಸೋದಾಗಿರ್ಬೋದು, ಸರ್ಕಾರಗಳಿಗೆ ಮನವಿಗಳನ್ನ ಕೊಡೋದಾಗಿರ್ಬೋದು, ಅಥವಾ ಜನಪ್ರತಿನಿಧಿಯೊಂದಿಗೆ ಹೋಗಿ ಮಾತುಕತೆಗಳನ್ನ ಮಾಡೋದಾಗಿರ್ಬೋದು. ಇದರ ಮೂಲಕ ಏನಾಗುತ್ತೆ ಅಂದ್ರೆ ಆತ ತನ್ನ ಒಂದು network ಅನ್ನ ಹೆಚ್ಚು ಮಾಡ್ಕೊಂತ ಹೋಗ್ತಾನೆ. ಬಹಳಷ್ಟು ಜನರ ಸಂಪರ್ಕ ಆತನಿಗೆ ಸಿಗುತ್ತೆ. ಒಬ್ಬ ಸಾಮಾಜಿಕವಾದಂತ ಒಂದು ಕಾರ್ಯಕರ್ತನಾಗಿ ಆತ ರೂಪ ರೂಪ್ ರೂಪುಗೊಳ್ತಾನೆ. ಸಾಮಾಜಿಕ ಕಾರ್ಯಕರ್ತನಿಂದ ಆತ ಮತ್ತೆ ಆ ಧಾರ್ಮಿಕವಾಗಿಯೂ ಸಹ ಹಲವಾರು ರೀತಿಯಲ್ಲಿ ಆತ ದಾನವನ್ನ ಮಾಡೋದಾಗಿರ್ಬೋದು, ಪೂಜೆಗಳನ್ನ ಮಾಡೋದಾಗಿರ್ಬೋದು, ಹವನಗಳನ್ನ ಮಾಡೋದಾಗಿರ್ಬೋದು, ಹಾಗೆ ಹಲವಾರು ಧಾರ್ಮಿಕ ಸಂಸ್ಥೆಗಳಿಗೆ ದೇಣಿಗೆಯನ್ನು ನೀಡೋದಾಗಿರ್ಬೋದು, ಈ ರೀತಿ ಹಲವಾರು ಚಟುವಟಿಕೆಗಳಲ್ಲಿ ಆತ ತೊಡಗಿಸ್ಕೊಂಡಾಗ ಸಹ ಸಮಾಜಮುಖಿ ಕಾರ್ಯದಲ್ಲಿ ಆತ ಒಳಗೊಂಡಾಗ, ಆತ ತನ್ನನ್ನು ತಾನು ಗುರುತಿಸ್ಕೊಂಡಾಗ ಜನಸಾಮಾನ್ಯರಲ್ಲಿ ಆತ ಚಿರಪರಿಚನ ಚಿರಪರಿಚಿತನಾಗ್ತಾನೆ. ಜನಸಾಮಾನ್ಯರಲ್ಲಿ ಆತ ಚಿರಪರಿಚಿತನಾದ ಬಳಿಕ ಆತನ ಜನ ಸಾಮಾನ್ಯರ ಒಂದು ಕಾಂಟ್ಯಾಕ್ಟ್ಸ್ ಸಿಗುತ್ತೆ, network ಸಿಗುತ್ತೆ ಅನ್ನುವಂಥ ವಿಷಯ. ಅದರ ಬಳಿಕ ಆತ ಏನ್ ಮಾಡ್ತಾನೆ, ಆ ರಾಜಕೀಯಕ್ಕೆ ಧುಮುಕುವಂತ ಒಂದು ಪ್ರಕ್ರಿಯೆಯಲ್ಲಿ ತೊಡಗಿಸ್ಕೊಳ್ತಾನೆ ಅನ್ನುವಂಥ ವಿಚಾರ. ಸಮಾಜ ಸಾಮಾಜಿಕ ಕಾರ್ಯಕರ್ತನಾಗಿ ಆತ ರಾಜಕೀಯಕ್ಕೆ ಹೋಗ್ತಾನ ಅಥವಾ ಸಾಮಾಜಿಕ ಕಾರ್ಯಕರ್ತನಾಗಿ ಆತ ರಾಜಕೀಯಕ್ಕೆ ಹೋಗಿ ಗೆದ್ದು ಬರ್ತಾನ ಅನ್ನುವಂಥ ಪ್ರಶ್ನೆ ಕೇಳಿದ್ರೆ ಅದು ನಕಾರಾತ್ಮಕವಾದಂತ ಒಂದು ವಿಷಯ ಅಂತ ಹೇಳ್ಬೋದು. ಯಾಕೆಂದ್ರೆ ಸಾಮಾಜಿಕ ಕಾರ್ಯಕರ್ತನಾಗಿದ್ದು ಆತ ಮತ್ತೆ ಒಂದು ರಾಜಕೀಯ ಪಕ್ಷಕ್ಕೆ ಹೋಗ್ಬೇಕು ಅಂದ್ರೆ ಆ ರಾಜಕೀಯ ಪಕ್ಷಕ್ಕೂ ಸಹ ಆತ ಆರ್ಥಿಕವಾದಂತಹ ಆತನ ಬಂಡವಾಳದ ಒಂದು ಪ್ರಾಶಸ್ತ್ಯ ಬಹು ಮುಖ್ಯವಾಗಿರುತ್ತೆ ಅನ್ನುವಂಥ ವಿಚಾರ. ಆದ್ರಿಂದ ನೀವು ನೋಡೋದಾದ್ರೆ ರಾಜಕಾರಣದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಸಾಮಾಜಿಕ ಕಾರ್ಯಕರ್ತರು ತಮ್ಮನ್ನು ತಾವು ಗುರುತಿಸ್ಕೊಂಡವರು ಅಲ್ಲಿ ನಮಗೆ ನೋಡ್ಲಿಕ್ಕೆ ಸಿಗೋದಿಲ್ಲ ಇತ್ತೀಚಿನ ಕಾಲಘಟ್ಟದಲ್ಲಿ ನೋಡೋದಾದ್ರೆ. ಆದ್ರೆ ಇತಿಹಾಸದಲ್ಲಿ ನಾವು ನೋಡಿದ್ರೆ ಹಲವಾರು ಜನ ಸ್ವತಂತ್ರ ಹೋರಾಟಗಾರರು ರಾಜಕೀಯದಲ್ಲಿ ಧುಮುಕಿದ್ರು, ಸಾಮಾಜಿಕ ಕಾರ್ಯಕರ್ತರು, ಕೃಷಿಕರು, ಈ ರೀತಿ ಹಲವಾರು ಜನ ರಾಜಕೀಯದಲ್ಲಿ ಧುಮುಕಿ ಜನರ ಸೇವೆಯನ್ನ ಮಾಡಬೇಕು ಅಂತ ಹೇಳಿ ಇಷ್ಟಪಟ್ಟು ಜನಸೇವೆಯನ್ನ ಮಾಡಿದಂತಹ ಹಲವಾರು ಉತ್ತಮವಾದಂತಹ ರಾಜಕಾರಣಿಗಳು, ನಾಯಕರುಗಳು ಸಹ ನಾವು ಇತಿಹಾಸದಲ್ಲಿ ಕಾಣಬಹುದು. ಆದ್ರೆ ವಾಸ್ತವವಾಗಿ ಈಗಿನ ಒಂದು ಕಾಲಘಟ್ಟದಲ್ಲಿ ನಾವು ನೋಡೋದಾದ್ರೆ ಬೇರೆ ಬೇರೆ ಕ್ಷೇತ್ರದಲ್ಲಿ ಬಂತ ಬಂದಂತಹ ವ್ಯಕ್ತಿಗಳೇ ರಾಜಕೀಯದಲ್ಲಿ ಗುರುತಿಸ್ಕೊಳ್ಳೋದಕ್ಕೆ ಮುಂದಾಗ್ತಾ ಹೋಗ್ತಾರೆ. ಒಬ್ಬ ಕ್ರಿಕೆಟಿಗ ಅಥವಾ ಒಬ್ಬ ಕ್ರೀಡಾಪಟು ಆಗಿದ್ರೆ ಆತ ಹೆಚ್ಚು ಸಂಖ್ಯೆಯಲ್ಲಿ ಆತ ಒಬ್ಬ ಫ್ಯಾನ್ಸ್ ಬೇಸ್ ನ ಹೊಂದ್ಕೊಂಡಿರ್ತಾನೆ ಅಂತಂದಲ್ಲಿ ಆತ ಒಂದು ರಾಜಕೀಯಕ್ಕೆ ಧುಮುಕಿ ರಾಜಕೀಯದ ಮೂಲಕ ತನ್ನ ತಾನು ಇನ್ನೂ ರಾಜಕೀಯವಾಗಿ ಆತ ನೆಲಗಟ್ಟನ್ನ ಕಂಡುಕೊಂಡು ಅದರ ಮೂಲಕ network ಅನ್ನ ನೆಟ್ವರ್ತ್ ನ network ಮತ್ತೆ ನೆಟ್ವರ್ತ್ ಎರಡೂ ಸಹ ಹೆಚ್ಚಾಗೋದಕ್ಕೆ ಆತನ ಒಂದು ಪಾತ್ರ ಪಾತ್ರದಲ್ಲಿ ತೊಡಗಿಸ್ಕೊಳ್ತಾನೆ. ಕ್ರೀಡೆಯನ್ನ ಹೊರತುಪಡಿಸಿ ನೋಡೋದಾದ್ರೆ ಸಾಂಸ್ಕೃತಿಕ ಕ್ಷೇತ್ರ ಅಂತ ಕರೆಯಲ್ಪಡುವಂತಹ ಸಿನಿಮಾ ರಂಗದಲ್ಲೂ ಸಹ ಹಲವಾರು ನಟ ನಟಿಯರು ರಾಜಕೀಯದಲ್ಲಿ ಧುಮುಕಿ ಬರೋದನ್ನ ನಾವು ನೋಡಿರ್ತೀವಿ. ಆಲ್ರೆಡಿ ಅವರ ಹತ್ರ ಆರ್ಥಿಕವಾಗಿ ಅವರೆಲ್ಲರೂ ಸಬಲ ಆಗಿರ್ತಾರೆ, ಅವರ ಬಳಿ ಹಣ ಇದೆ, ಅವರ ಬಳಿ ನೆಟ್ವರ್ಕ್ಗಳಿದಾವೆ, ಅವರ ಬಳಿ ಫ್ಯಾನ್ಸ್ ಅಸೋಸಿಯೇಷನ್ಸ್ಗಳಿದಾವೆ. ಇದರ ಮುಖೇನವೇ ಅವರು ತಮ್ಮನ್ನು ತಾವು ಗುರುತಿಸಿಕೊಂಡು ಸಮಾಜಮುಖಿ ಕಾರ್ಯಕ್ರಮಗಳಲ್ಲಿ ಅವರೆಲ್ಲ ಭಾಗವಹಿಸಿರೋದು, ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಕೆಲವು ಬಾರಿ ಭಾಗವಹಿಸಿರ್ತಾರೆ. ಕೆಲವು ಧರ್ಮದ ಗುರುಗಳು ಆಚರಣೆ ಮಾಡುವಂತಹ ದೊಡ್ಡ ದೊಡ್ಡ ಕಾರ್ಯಕ್ರಮಗಳಲ್ಲೆಲ್ಲ ನಟ ನಟಿಯರು ಪಾಲ್ಗೊಳ್ಳೋದನ್ನ ನಾವು ನೋಡಿರ್ತೀವಿ. ವಾರ್ಷಿಕ ಒಂದು ಆ ವೇದಿಕೆಗಳಲ್ಲಿ ಅವರು ಬಂದು ನೃತ್ಯ ಮಾಡೋದಾಗಿರ್ಬೋದು, ಭಜನೆ ಮಾಡೋದಾಗಿರ್ಬೋದು, ರಾತ್ರಿ ಇಡೀ ಕೂತ್ಕೊಂಡು ಭಜನೆ ಮಾಡೋದಾಗಿರ್ಬೋದು, ಈ ತರ ವಿಡಿಯೋಸ್ಗಳಲ್ಲಿ ನಾವು ನೋಡಿರ್ತೀವಿ. ಹಲವಾರು ನಟ ನಟಿಯರುಗಳು ಧಾರ್ಮಿಕ ಗುರುಗಳೊಂದಿಗೆ ಕೂತ್ಕೊಂಡು ಚರ್ಚೆಗಳನ್ನ ಮಾಡೋದು, ಸಂದರ್ಶನಗಳನ್ನ ಮಾಡೋದೆಲ್ಲ ನಾವು ನೋಡಿರ್ತೀವಿ. ನಂತರ ದಿನಗಳಲ್ಲಿ ನೋಡೋದಾದ್ರೆ ಅವ್ರು ಮೆಲ್ಲಕ್ಕೆ ಹಾಗೆ ವಲಸೆ ಹೋಗಿ ರಾಜಕೀಯದಲ್ಲಿ ಧುಮುಕುವಂತಹ ಪ್ರಕ್ರಿಯೆಯಲ್ಲೂ ಸಹ ನಾವು ನೋಡಿರ್ತೀವಿ. ಈ ರೀತಿ ಕ್ರೀಡೆ, ಅದೇ ರೀತಿ ನಾನು ಹೇಳ್ದಂಗೆ ಸಿನಿಮಾ ಆಗಿರ್ಬೋದು, ಅದೇ ರೀತಿ ವೈದ್ಯಕೀಯವಾಗಿ ನಾವು ನೋಡೋದು ಹಾಗೆ ರಾಜಕಾರಣಿಗಳ ಕುಟುಂಬದಲ್ಲಿ ಅವರು ಮಾಡ್ಕೊಂಡಂತ ಒಂದು ಬಾಂಧವ್ಯ ಏನಿದೆ, ಸಂಬಂಧಿಕರು ಯಾರಿರ್ತಾರ, ಆ ಸಂಬಂಧಿಕರು ವೈದ್ಯಕೀಯ ರಂಗದಲ್ಲಿ ಇದ್ರೆ ವೈದ್ಯಕೀಯ ರಂಗದಲ್ಲಿ ಇರುವಂತವ್ರನ್ನ ರಾಜಕೀಯಕ್ಕೆ ಅವರನ್ನ ಕರೆಸಿ ಅವರನ್ನ ಚುನಾವಣೆಯಲ್ಲಿ ಕಂಟೆಸ್ಟ್ ಮಾಡುವಂತಹ ಒಂದು ಪ್ರಕ್ರಿಯೆ ಇತ್ತೀಚೆಗೂ ಇತ್ತೀಚೆಗೂ ಸಹ ನಾವು ನೋಡುವಂತ ಒಂದು ವಿಷಯ. ಒಬ್ಬರು ಪ್ರತಿಷ್ಠಿತ ವೈದ್ಯರನ್ನ ಒಂದು ರಾಜಕೀಯ ಪಕ್ಷ ಅವರನ್ನ ನೇಮ ನೇಮಕ ಮಾಡಿ ಅವರ ಮೂಲಕ ಚುನಾವಣೆಯಲ್ಲಿ ಅವರನ್ನ ಗೆಲ್ಲಿಸುವಂತ ಒಂದು ಪ್ರಕ್ರಿಯೆ ಆಗಿರ್ಬೋದು. ಅದೇ ರೀತಿ ವೈದ್ಯಕೀಯ ಕ್ಷೇತ್ರ ಬಿಟ್ಟು ಮತ್ತೆ ಶಿಕ್ಷಣ ಕ್ಷೇತ್ರದಲ್ಲೂ ಸಹ ಒಂದು ವೇಳೆ M L A M L C ಆಗ್ಲಿಲ್ಲ ಅಥವಾ ಎಂ ಪಿಗಳಾಗ್ಲಿಲ್ಲ ಅಂದ ಅಂದ್ರೆ ಎಂ ಎಲ್ ಸಿಗೆ ಶಿಕ್ಷಣ ಕ್ಷೇತ್ರದಲ್ಲಿ ಅವಕಾಶಗಳನ್ನ ಕೊಡೋದಕ್ಕೂ ಸಹ ರಾಜಕಾರಣಿಗಳ ಕುಟುಂಬದಲ್ಲಿ ಇರುವಂತಹ ವೈದ್ಯರಾಗಿರ್ಬೋದು, ವೈದ್ಯಕೀಯ ರಂಗದಲ್ಲಿ ಇರುವವರಾಗಿರ್ಬೋದು, ಅಥವಾ ಶೈಕ್ಷಣಿಕ ನೆಲಗಟ್ಟಿನಲ್ಲಿ ರಾಜಕಾರಣಿಗಳ ಒಂದು ನೆರ ನೆರಳಿನಲ್ಲಿ ಬಂದಂತಹ ಹಲವಾರು ಶೈಕ್ಷಣಿಕ ಸಂಸ್ಥೆಯ ಸಂಸ್ಥಾಪಕರುಗಳು ಸಹ ಈ ಎಂ ಎಲ್ ಸಿ ಚುನಾವಣೆಯಲ್ಲಿ ಕಂಟೆಸ್ಟ್ ಮಾಡೋದಾಗಿರ್ಬೋದು, ಅಥವಾ ಎಂ ಎಲ್ ಎ ಚುನಾವಣೆಗಳಲ್ಲಿ ಕಂಟೆಸ್ಟ್ ಮಾಡೋದಾಗಿರ್ಬೋದು, ಎಂ ಪಿ ಚುನಾವಣೆಗಳಲ್ಲಿ ಕಂಟೆಸ್ಟ್ ಮಾಡೋದಾಗಿರ್ಬೋದು. ಇದನ್ನೆಲ್ಲ ನಾವು ಸಾಧಾರಣವಾಗಿ ನಾವು ನೋಡ್ತಾ ಇರ್ತೀವಿ. ಈ ಎಲ್ಲಾ ವಿಷಯಗಳನ್ನ ನಾನು ಹೇಳ್ತಾ ಹೋದಂಗೂ ನನಗೆ ಗೋಚರಿಸಿದಂತ ಒಂದು ವಿಚಾರ ಏನು ಅಂದ್ರೆ, ಸ್ವತಂತ್ರವಾಗಿ ಓರ್ವ ವ್ಯಕ್ತಿ ಸ್ವತಂತ್ರ ಅಭ್ಯರ್ಥಿಯಾಗಿ ಇರ್ತಾನೆ, ಆತ ಕಷ್ಟಪಟ್ಟು ಮೇಲ್ ಬರಬೇಕು, ಜನರಿಗೆ ಒಳ್ಳೆ ಕೆಲಸಗಳನ್ನ ಮಾಡಬೇಕು ಅಂತ ಅವನು ಎಷ್ಟೇ ಕನಸುಗಳನ್ನು ಹೊತ್ತಿದ್ರು ಸಹ ಎಲ್ಲೋ ಒಂದು ಕಡೆ ಆತನಿಗೆ ಬೇಕಾದಂತಹ ಒಂದು ಅಡ್ವರ್ಟೈಸ್ಮೆಂಟ್ ಅಥವಾ ಒಂದು ಹ್ಯೂಮನ್ capital ಅಂತ ಕರೆಯಲ್ಪಡುವಂತಹ ರಿಸೋರ್ಸಸ್ಗಳು ಸಹ, ಸೌಲಭ್ಯಗಳು ಸಹ ಅವನಿಗೆ ಸಿಗದೆ ಹೋಗುತ್ತೆ. ಆದ್ರಿಂದನೇ ನೀವು ನೋಡಿರ್ತೀರ, ಚುನಾವಣೆಯಲ್ಲಿ ಪ್ರತಿಷ್ಠಿತ ಎರಡು ಪಕ್ಷಗಳ ನಡುವೆ ಇರುವಂತಹ ಒಂದು ಪೈಪೋಟಿಗಳೇ ಬಹುತೇಕವಾಗಿ ನಮ್ಮ ಕಣ್ಣಿಗೆ ಗೋಚರಿಸುತ್ತೆ ವಿನಃ ಸ್ವತಂತ್ರವಾಗಿ ನಿಂತಹ ಅಭ್ಯರ್ಥಿಗಳು ಯಾರು, ಅವರ ಒಂದು ಹಿನ್ನೆಲೆಗಳೇನು, ಅವರು ನೀಡಿದಂತಹ ಸಮಾಜಕ್ಕೆ ನೀಡಿದಂತಹ ಕೊಡುಗೆಗಳು ಯಾವುದು, ಅವರ ಒಂದು ದೃಷ್ಟಿಕೋನದಲ್ಲಿ ಭಾರತವನ್ನು ಹೇಗೆ ಕಾಣ್ತಾರೆ, ಭವಿಷ್ಯದಲ್ಲಿ ಅವರ ಒಂದು ಯೋಜನೆಗಳು, ಒಂದು ವೇಳೆ ಅವರು ಆಯ್ಕೆಯಾಗಿ ಚುನಾಯಿತ ಪ್ರತಿನಿಧಿಯಾಗಿ ಬಂದ್ರೆ ಯಾವ ರೀತಿ ಅವರು ತಮ್ಮ ದೇಶವನ್ನ ಮುಂದೆ ಸಾಗಿಸ್ತಾರೆ, ಮುನ್ನಡೆಸ್ತಾರೆ ಅನ್ನುವಂಥ ವಿಚಾರ ಆಗಿರ್ಬೋದು. ಇದರ ಕುರಿತಾದಂತಹ ಚರ್ಚೆಗಳು ನೀವು ಎಲ್ಲೂ ಸಹ ನೋಡ್ಲಿಕ್ಕೆ ಸಿಗೋದಿಲ್ಲ. ಯಾಕೆಂದ್ರೆ ಮಾಧ್ಯಮದಲ್ಲೂ ಸಹ ಕೆಲವು ಮಾಧ್ಯಮಗಳು ಹೆಚ್ಚಾಗಿ ಹೇಳ್ಬೇಕಂದ್ರೆ ರಾಜಕಾರಣಿಗಳ ಒಂದು ಆ ಕೈ ಹಿಡಿತದಲ್ಲೇ ಇರುವಂತಹ ಒಂದು ಮಾಧ್ಯಮಗಳಾಗಿರೋದ್ರಿಂದ ಈ ಸ್ವತಂತ್ರವಾಗಿ ಭಾಗವಹಿಸುವಂತಹ ಸ್ವತಂತ್ರ ಅಭ್ಯರ್ಥಿಗಳಿಗೆ ಅವಕಾಶಗಳು ಸಿಗದೆ ಹೋಗುವಂತಹ ಸಾಧ್ಯತೆಗಳು ಇರುತ್ತೆ. ಇನ್ನು ಕೆಲವು ಬಾರಿ ಏನಾಗುತ್ತೆ ಅಂದ್ರೆ ಸ್ವತಂತ್ರ ಅಭ್ಯರ್ಥಿಗಳೇ ಸಹ ಪ್ರಶಿಷ್ಟ ಅಥವಾ ಪ್ರಚಲಿತವಾದಂತಹ ಅಭ್ಯರ್ಥಿಗಳಾಗಿರ್ತಾರೆ. ಉದಾಹರಣೆ ಹೇಳಿದರೆ ಕಳೆದ ಒಂದು ಎಂ ಪಿ ಚುನಾವಣೆಯಲ್ಲಿ ನೋಡೋದಾದ್ರೆ ಓರ್ವ ಖ್ಯಾತ ನಟಿ ಸ್ವತಂತ್ರ ಅಭ್ಯರ್ಥಿಯಾಗಿ ಇದ್ದು ಗೆದ್ದು ಬಂದಂತ ಒಂದು ಪ್ರಕ್ರಿಯೆ. ಸ್ವತಂತ್ರ ಅಭ್ಯರ್ಥಿಯಾಗಿ ಬಂದಿದ್ರಿಂದ ಆ ಒಂದು ಎರಡೂ ಪಕ್ಷಗಳು ಏನಿದೆ ಒಂದು ಬಲಿಷ್ಠ ಪಕ್ಷಗಳು ಆ ಆ ಒಂದು ನಟಿಗೆ ಬೆಂಬಲವನ್ನ ಪರೋಕ್ಷವಾಗಿ ತಮ್ಮ ಕಾರ್ಯಕರ್ತರ ಮೂಲಕ ಸೂಚಿಸುವಂತ ಒಂದು ಪ್ರಕ್ರಿಯೆ ಆಗಿರ್ಬೋದು. ಈ ರೀತಿ ಹಲವಾರು ರೀತಿಯಾದಂತಹ ಒಳ ರಾಜಕಾರಣಗಳು ಸಹ ನಡೆಯುತ್ತೆ ಅನ್ನುವಂಥ ವಿಷಯ. ಇದು ಬಹಳ ಬಹಳ ಮುಖ್ಯವಾದಂತಹ ಒಂದು ಪಾತ್ರ ಏನು ಅಂದ್ರೆ ಬಂಡವಾಳ ಮತ್ತೆ network, ಸಂಪರ್ಕಗಳು ಮತ್ತೆ ಬಂಡವಾಳ ಒಂದಕ್ಕೊಂದು ನಂಟನ್ನ ಹೊಂದ್ಕೊಂಡಿದೆ, ಎರಡು ಬೆಸೆದುಕೊಂಡಿದೆ ಅನ್ನೋದನ್ನ ಈ ಸಂಚಿಕೆಯಲ್ಲಿ ನಾವು ನೋಡಬಹುದು. ಈ ವಿಷಯ ತಮಗೆ ಹಿಡಿಸಲಿ ದಯಮಾಡಿ ನಮ್ಮ ಒಂದು ವಿಡಿಯೋನ ನೀವು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಯಾವ್ದಾದ್ರು ಇದ್ದರೆ ದಯಮಾಡಿ ಶೇರ್ I mean comment ಮಾಡಿ. ಹಾಗೆ ಈ ಒಂದು ಉಪಯುಕ್ತಕರವಾದಂಥ ಮಾಹಿತಿನ ನಿಮ್ಮ ಸ್ನೇಹಿತರೊಂದಿಗೆಲ್ಲ ಶೇರ್ ಮಾಡಿ ಹಂಚಿಕೊಳ್ಳಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂಥ ವಿಚಾರದೊಂದಿಗೆ ಮತ್ತೆ ನನ್ನ ನಿಮ್ಮ ಭೇಟಿ. ಧನ್ಯವಾದಗಳೊಂದಿಗೆ ನಿಮ್ಮ sandesh.